ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಅರಣ್ಯವು ಆನಂದಿಸುವುದು. ಅದಕ್ಕೆ ಆಧಾರವಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 35ನೇ ಅಧ್ಯಾಯ 1ರಿಂದ 3 ವಚನಗಳು. ಅರಣ್ಯವು ಮರುಭೂಮಿಯು ಆನಂದಿಸುವವು, ಒಣ ನೆಲವು ಹರ್ಷ ತಾವರೆಯಂತೆ ಕಳಕಳಿಸುವುದು. ಅದು ಸಮೃದ್ಧಿಯಾಗಿ ಹೂ ಬಿಟ್ಟು ಉತ್ಸಾಹ ಧ್ವನಿ ಮಾಡುವಷ್ಟು ಉಲ್ಲಾಸಿಸುವುದು. ಲೆಬನೋನಿನ ಮಹಿಮೆಯು ಕಾರ್ಮೇಲಿನ ಹಾಗೂ ಶಾರೋನಿನ ವೈಭವವು ಅದಕ್ಕೆ ದೊರೆಯುವವು. ಇದೆಲ್ಲ ಯೆಹೋವನ ಮಹಿಮೆಯನ್ನು, ನಮ್ಮ ದೇವರ ವೈಭವವನ್ನು ಕಾಣುವವು. ಈಗ ಓದಿಕೊಂಡಂಥ ಈ ಅದ್ಭುತವಾದಂಥ ಈ ವಚನದಲ್ಲಿ 7 ವಾಗ್ದಾನದ ಆಶೀರ್ವಾದಗಳನ್ನು ನಾವು ನೋಡಬಹುದಾಗಿದೆ. 7 ವಾಗ್ದಾನಗಳು. ಒಂದು, ಅರಣ್ಯವು ಮರುಭೂಮಿಯು ಆನಂದಿಸುವಂತೆ. 2, ಆತ್ಮದಲ್ಲಿ ಒಂದು ಹರ್ಷ ಉಲ್ಲಾಸ. 3, ಸಮೃದ್ಧಿಯ ಜೀವನವನ್ನು ನಿಮಗೆ ಕೊಡುವೆನೆಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. 4, ನಮ್ಮ ಹೃದಯ ಉಲ್ಲಾಸಿಸುತ್ತದಂತೆ. 5, ಆನಂದದಿಂದ ಹಾಡಿ ದೇವರನ್ನ ಆರಾಧಿಸುವಂತೆ ಒಂದು ಸ್ತುತಿಯ ಅಭಿಷೇಕವನ್ನು ದೇವರು ಕೊಡ್ತಾರಂತೆ. ಆರನೇದಾಗಿ ಲೆಬನೋನಿನ ಮಹಿಮೆ ನಮಗೆ ಕೊಡಲ್ಪಡುತ್ತದಂತೆ. ಏಳನೇದಾಗಿ ಕಾರ್ಮೆಲ್ ಹಾಗೂ ಚೀಯೋನಿನ ಅಲಂಕಾರವನ್ನು ಕರ್ತನು ನಮಗೆ ಕೊಡುತ್ತಾರೆಂಬುದಾಗಿ ಇಲ್ಲಿ ವಾಗ್ದಾನ ಮಾಡಿದ್ದಾರೆ. ಅಷ್ಟಕ್ಕೆ ಆ ವಾಗ್ದಾನ ನಿಲ್ಲುವುದಿಲ್ಲ. ನೀವು ಕರ್ತನ ಮಹಿಮೆಯನ್ನು, ಮಹತ್ವವನ್ನು ಕಾಣುವಿರಿ ಎಂಬುದಾಗಿ ಹೇಳುತ್ತಿದ್ದಾರೆ. ಕೆಲವು ಸಾರಿ ನಾವು ಅಂದ್ಕೊಳ್ತೇವೆ, ಪಾಸ್ಟರ್ ನಮ್ಮ ಜೀವನ ಅರಣ್ಯದಂತಿದೆ, ನನ್ನಿಂದ ಪ್ರಾರ್ಥಿಸಲಾಗುತ್ತಿಲ್ಲ, ಜೀವನದಲ್ಲಿ ಮುಂದುವರಿಯಲು ಆಗುತ್ತಾ ಇಲ್ಲ, ನನ್ನ ಗಂಡ ನನ್ನನ್ನು ಬಿಟ್ಟು ಹೋಗಿದ್ದಾನೆ, ಸಂತೋಷವೇ ಇಲ್ಲ, ಉದ್ಯೋಗ ಹೋಯಿತು, ನನಗೆ ಸರಿಯಾದ ವರಮಾನ ಇಲ್ಲ, ಸಾಲದ ಹೊರೆ ಜಾಸ್ತಿಯಾಗಿದೆ ಎಂಬಂಥ ಅನೇಕ ಕಳವಳಗಳು, ಕಣ್ಣೀರುಗಳು, ದುಃಖಗಳು ನಿಮ್ಮನ್ನು ಕಾಡುತ್ತಿರಬಹುದು. ನಿಮ್ಮ ಜೀವಿತ ಒಂದು ಅರಣ್ಯದಲ್ಲಿ ದಾರಿ ಕಾಣದ ಹಾಗೆ ನಿಮ್ಮ ಜೀವಿತ ಒಂದು ಪರಿತಪಿಸುವಂಥ ಒಂದು ಸ್ಥಿತಿಗೆ ಬಂದಿರಬಹುದು. ಆದರೆ ದೇವರು ಈ ದಿನ ನಿಮಗೆ ಒಂದು ವಾಗ್ದಾನವನ್ನು ಕೊಡುತ್ತಿದ್ದಾರೆ. ಅರಣ್ಯವು ಮರುಭೂಮಿಯು ಆನಂದಿಸುವವು. ನೀವು ಹಾದು ಹೋಗುವ ಮಾರ್ಗ, ಕಷ್ಟಗಳು, ಸಮಸ್ಯೆಗಳು ಏನೇ ಇದ್ದರೂ ಕರ್ತನು ಹೇಳುತ್ತಿದ್ದಾರೆ, ಅವೆಲ್ಲವುಗಳನ್ನು ನೀಗಿಸಿ ನಿನ್ನ ಜೀವಿತದಲ್ಲಿ ನಾನೊಂದು ಆನಂದವನ್ನು ಕೊಡಲಿಕ್ಕಿದ್ದೇನೆ. ಕೆಲವು ವರ್ಷಗಳ ಹಿಂದೆ ಅಸಿರಿಯರು ಬಂದು ಇಸ್ರಾಯೇಲರ ಮೇಲೆ ಯುದ್ಧ ಮಾಡಿ ಜನರನ್ನು ಓ ಸ್ತೋತ್ರ ಗುಲಾಮರಾಗಿ ಹಿಡ್ಕೊಂಡು ಹೋದರು. ಓ ಸ್ತೋತ್ರ, ಅದು ಮಾತ್ರವಲ್ಲ, ಅವರ ಮರಗಳನ್ನು ಕಡೆದು ನೆಲದಲ್ಲಿ ಉಪ್ಪನ್ನು ಚೆಲ್ಲಿ ಹೋದದ್ದರಿಂದ Israel ದೇಶದ ಓ ಸ್ತೋತ್ರ ಒಂದು ಪರಿಸ್ಥಿತಿ ಒಂದು ಮರುಭೂಮಿಯ ಹಾಗೆ ಅರಣ್ಯದ ಹಾಗೆ ಹಾಳಾಯಿತು. ಮಳೆ ಬಿದ್ದರೂ ಕೂಡ ಅಲ್ಲಿ ಬೆಳೆ ಬೆಳಿಲಿಕ್ಕಾಗೋದಿಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ಓ ಸ್ತೋತ್ರ ದೇವರು vagdana ಮಾಡ್ತಾ ಇದ್ದಾರೆ, ನಾನು ನಿಮ್ಮನ್ನು ಬಿಡುಗಡೆಗೊಳಿಸ್ತೇನೆ, ನಿಮ್ಮ ಜೀವಿತ ಮರುಭೂಮಿಯ ಅವಸ್ಥೆಯಾಗಿರುವ ನಿಮ್ಮ ಜೀವಿತ ಓ ಸ್ತೋತ್ರ ಕಂಗೊಳಿಸುವಂತೆ ಮಾಡ್ತೇನೆ ಎಂಬುದಾಗಿ. ಅದೇ ವಿಧದಲ್ಲಿ ಆ ವಾಗ್ದಾನವು ಇಸ್ರಾಯೇಲರ ಜೀವಿತದಲ್ಲಿ ನೆರವೇರುತ್ತೆ. ಇವತ್ತು ಪ್ರಪಂಚದಲ್ಲೇ ಒಂದು ಆಶೀರ್ವಾದದ ದೇಶ, ಪ್ರಪಂಚದಲ್ಲೇ ಒಂದು ಅಭಿವೃದ್ಧಿಯ ದೇಶ ಇರೋದಾದರೆ ಅದು ಇಸ್ರಾಯೇಲ್ ದೇಶವಾಗಿದೆ. ಅರಣ್ಯ ಹಾಗೆ ಇರುವ ನಮ್ಮ ಜೀವನವನ್ನು ಸಹ ದೇವರು ಓ ಸ್ತೋತ್ರ ಉಕ್ಕುವ ಒರತೆಯ ಹಾಗೆ ದೇವರು ಮಾರ್ಪಡಿಸಲಿಕ್ಕಿದ್ದಾರೆ. ನಿಮ್ಮ ಅರಣ್ಯವು ಸುಂದರವಾಗಿ ಕಾಣಬೇಕಾದ್ರೆ ದೇವ ಪ್ರಸನ್ನತೆಗೆ ಬನ್ರಿ, ದೇವರೊಟ್ಟಿಗೆ ಮಾತನಾಡ್ರಿ. ಓ ಸ್ತೋತ್ರ ದೇವರ ವಾಕ್ಯದಲ್ಲಿ ಓ ಸ್ತೋತ್ರ ನೆಲೆಗೊಂಡು ದೇವರ ಪ್ರೀತಿಗೆ, ಆದಿ ಪ್ರೀತಿಗೆ ತಿರುಗಿಕೊಳ್ಳ್ರಿ. ಕರ್ತನ ವಾಕ್ಯಕ್ಕೆ ಮುಖ್ಯತ್ವ ಕೊಡ್ರಿ. ನಿಶ್ಚಯವಾಗಿ ನಿಮ್ಮ ಮರುಭೂಮಿಯ ಅವಸ್ಥೆಯನ್ನು ದೇವರು ನೀಗಿಸ್ತಾರೆ. ಒಬ್ಬ ರೈತ ಭೂಮಿಯ ವರ್ಷಗಳಿಂದ ಬರಿದಾಗಿತ್ತು. ಆತನ ನಿರೀಕ್ಷೆಯಿಂದ ಬೀಜವನ್ನು ಬಿತ್ತಿದ, ಮಳೆಗಾಗಿ ಕಾಯುತ್ತಾ ಇದ್ದ. ಒಂದು ದಿನ ಓ ಸ್ತೋತ್ರ ಮಳೆ ಬಂತು. ಕೆಲವೇ ದಿನಗಳಲ್ಲಿ ಬರುಡಾದ ಭೂಮಿಯಲ್ಲಿ ಹಸಿರು ಬಂದು ಒಂದು ಒಳ್ಳೆ ಒಂದು ಒಂದು ಒಳ್ಳೆಯ ಒಂದು ಕೊಯ್ಲನ್ನು ಕೊಯ್ಲಿಕ್ಕೆ ದೇವರು ಆ ಸ್ತೋತ್ರ ಆ ರೈತನಿಗೆ ಸಹಾಯ ಮಾಡಿದರು. ಅದೇ ವಿಧದಲ್ಲಿ ಮರುಭೂಮಿಯ ಹಾಗೆ ಇರುವ ನಿಮ್ಮ ಜೀವಿತದಲ್ಲಿ ಒಂದು ಸಮೃದ್ಧಿ ಉಂಟಾಗಲಿಕ್ಕಿದೆ. ಅರಣ್ಯವು ಆನಂದಿಸ್ತದೆ. ಭಯಪಡಬೇಡಿ, ದೇವರನ್ನ ನಂಬ್ರಿ. ನಿಮ್ಮ ಜೀವಿತದಲ್ಲಿ ಇರುವ ಸ್ಥಿತಿಗತಿಗಳು ಸಹ ಬದಲಾಗ್ತದೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರೇಯರ್ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಅರಣ್ಯವು ಆನಂದಿಸುವುದೆಂಬುದಾಗಿ ಹೇಳಿದ್ದೀರಾ. ದೇವರೇ, ಅನೇಕರ ಜೀವಿತ ಒಂದು ವೇಳೆ ಮರುಭೂಮಿಯ ಅವಸ್ಥೆ ಹಾಗೆ ಇರಬಹುದಪ್ಪ. ದೇವರೇ, ಜೀವಿತದಲ್ಲಿ ಓ ಸ್ತೋತ್ರ ಯಾವಾಗಲೂ ದುಃಖದ ಅನುಭವ ಇರಬಹುದು. ಇವತ್ತು vagdana ಮಾಡಿದ ಹಾಗೆ ಅರಣ್ಯದಲ್ಲಿ ಮರುಭೂಮಿಯ ಅವಸ್ಥೆಯಲ್ಲೇ ಒಂದು ಸಂತೋಷವನ್ನು, ಒಂದು ಆನಂದವನ್ನು, ಉಲ್ಲಾಸವನ್ನು, ಆಶೀರ್ವಾದವನ್ನು ಕೊಡುವ ಹಾಗೆ ನಿನ್ನ ಜನರನ್ನು ಬ್ಲೆಸ್ ಮಾಡ್ರಿ. ನಿನ್ನ ಹಸ್ತ ಅವರ ಜೊತೆಯಲ್ಲಿರಲಿ ಸ್ವಾಮಿ. ಅವ್ರು ಮಾಡುವ ಎಲ್ಲ ಕೈ ಪ್ರಯಾಸಗಳು ಯೇಸುವಿನ ನಾಮದಲ್ಲಿ ಆಶೀರ್ವದಿಸ್ರಿ. ಎಲ್ಲ ಬರುಡಾದ ಬರಿದಾದ ಅವಸ್ಥೆಗಳು ನೀಗಿ ಹೋಗಲಿ. ನಿನ್ನ ಜನರನ್ನು ಆಶೀರ್ವದಿಸ್ರಪ್ಪ. ಈ ವಿಡಿಯೋ ವಾಚ್ ಮಾಡೋ ಪ್ರತಿಯೊಬ್ಬರ ಮೇಲೆ ಈ ಕ್ಷಣವೇ ಒಂದು ವಿಶೇಷ ಆಶೀರ್ವಾದ ದೇವರೇ ಸುರಿಯ ಮಾಡ್ರಪ್ಪ. ಈ ವಿಡಿಯೋ ವಾಚ್ ಮಾಡಿದ ಎಲ್ಲ ಕುಟುಂಬಗಳನ್ನು ಬ್ಲೆಸ್ ಮಾಡ್ರಿ, ಕೃಪೆಯಿಂದ ತುಂಬಿಸ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ಮರುಭೂಮಿಯ ಹಾಗೆ ಇರುವಂಥ ನಿಮ್ಮ ಅವಸ್ಥೆಗಳನ್ನು ದೇವರು ಆನಂದವಾಗಿ ಎಲ್ಲವನ್ನು ಮಾರ್ಪಡಿಸಿ ಅದ್ಭುತವಾದ ಸಂಗತಿಗಳನ್ನು ಮಾಡಲಿಕ್ಕಿದ್ದಾರೆ. ದೇವರನ್ನ ನಂಬ್ರಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.